Hello hi friends, good morning, welcome back to my channel. Friends, ನೀವು ನೋಡ್ತಾ ಇದ್ದೀರಾ Kavitha's village life Kannada YouTube channel. Friends, ನಾನು ಇವತ್ತಿನ ವೀಡಿಯೋದಲ್ಲಿ ಲಾಸ್ಟ್ ಫಿಫ್ಟೀನ್ ಡೇಸ್ ಬ್ಯಾಕ್ ನಾನು ವಿಡಿಯೋ ಶೇರ್ ಮಾಡಿದ್ನಲ್ವ ದೀಪಾವಳಿ ಹಬ್ಬದ ದಿನ. ಆ ನಂತರ ನಾನು ವಿಡಿಯೋಸ್ ಹಾಕೋಕ್ಕೆ ಆಗಲಿಲ್ಲ ಕೆಲವೊಂದು ಕಾರಣಗಳಿಂದ. ಸೊ ಹಾಗಾಗಿ ಅವತ್ತು ಇವಾಗ ನಾನು ಶೇರ್ ಮಾಡ್ತಾಯಿದ್ದೀನಿ. ಇದು ಫ್ರೆಂಡ್ಸ್, ಅಣ್ಣ ಅವತ್ತು ಊರಿಗೆ ಹೋದ್ರಲ್ವ, ಆವಾಗ ಪ್ರಜ್ವಲ್ ಅಳ್ತಾ ಇದ್ದ, ಸ್ವಲ್ಪ ಬೇಜಾರಾಯಿತು. ಅಣ್ಣ ಹಬ್ಬಕ್ಕೆ ಬಾ ಅಂತ ಕರೆದ್ನಲ್ವ, ನಾವು ಹೋಗಲಿಲ್ಲ. ಸೊ ಇಲ್ಲಿನೂ ಕೆಲಸಗಳಿರೋದ್ರಿಂದ ನೆಕ್ಸ್ಟ್ ಡೇನೇ ನಾವು ಹತ್ತಿ ಬಿಡ್ಸೋಕೆ ಹೋಗೋದಿತ್ತು. ಸೊ ಹಾಗಾಗಿ ಹೋಗೋಕ್ಕಾಗಲಿಲ್ಲ. ಪ್ರಜ್ವಲ್ ಅಳ್ತಾ ಇದ್ದ. ಇದು ವಿಮಲ್ ಅವ್ರ ಕಡೆಯಿಂದ ನಮಗೆ ವಿಮಲ್ ಒಂದು ಬ್ಯಾಗ್ನ ತೊಗೊಂಡ್ರೆ ಅದ್ರಾಗೆ ಐವತ್ತು ಪ್ಯಾಕೆಟ್ಗಳಿರುತ್ತೆ. ಅದರಲ್ಲಿ ಈ ರೀತಿ ಒಂದು ಸೋನ್ ಪಾಪಡಿದು ಸ್ವೀಟ್ ಬಾಕ್ಸ್ ಕಳಿಸಿದ್ದಾರೆ, ಹ್ಯಾಪಿ ದೀಪಾವಳಿ ಅಂತೇಳಿ. ತುಂಬಾ ಚೆನ್ನಾಗಿತ್ತು, ತುಪ್ಪದಲ್ಲೇ ಮಾಡಿದರು, ಚೆನ್ನಾಗಿ ಟೇಸ್ಟು. ಪ್ರಜ್ವಲ್ ಕೂಡ ಎಲ್ಲರೂ ತಿಂದ್ವಿ. ಇದು ನೆಕ್ಸ್ಟ್ ಡೇ ನಾವು ಹೊಲಕ್ಕೆ ಬಂದ ತಕ್ಷಣವೇ ಫಸ್ಟ್ ಬುಡಿ ಈ ರೀತಿಯಾಗಿತ್ತು. ತುಂಬಾ ಚೆನ್ನಾಗಿತ್ತು. ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳಬೇಕಂದ್ರೆ ನಾವು ಕೂಲಿ ಲೆಕ್ಕದಲ್ಲಿ ಬಿಡಿಸ್ಲಿಲ್ಲ, ಯಾಕಂದರೆ ಅಲ್ಲಿಂದ ಇಲ್ಲಿಗೆ ಎಂಟು ಕಿಲೋಮೀಟ್ರ್ ದೂರ ಇದೆ. ಸೊ ಹಾಗಾಗಿ ಡೈಲಿ ಬಂದು ಹೋಗೋದಕ್ಕೆ ಆಗೋದಿಲ್ಲ. ಕೂಲಿ ಅಂದರೆ ಸ್ವಲ್ಪ ನಿಧಾನವಾಗಿ ಕೆಲಸ ಸ್ಟಾರ್ಟ್ ಮಾಡ್ತಾರಂತಲೇ ಹೇಳ್ಬೋದು. ಅಂದರೆ ಒನ್ ಡೇಗೆ ಎಷ್ಟು ಆಗುತ್ತೆ ಅಷ್ಟೇ ಮಾಡ್ತಾರೆ. ಆದರೆ ನಾವು ಕೊಟ್ಟಿರೋದು ಕೆ ಜಿ ಲೆಕ್ಕದಲ್ಲಿ. ಹತ್ತಿ ಜಾಸ್ತಿ ಹೊಡೆದಿತ್ತಲ್ವ, ಸೊ ಹಾಗಾಗಿ ಅವರೇನು ಹೇಳಿದರು, ಇಲ್ಲ ನಾವು ಕೆ ಜಿ ಲೆಕ್ಕದಲ್ಲಿ ಬಿಡಿಸ್ತೀವಿ ಅಂತೇಳಿ. ಇದು ಹತ್ತಿ ಹೊಡೆದು ಒಂದು ಫಿಫ್ಟೀನ್ ಡೇಸ್ ಆಗಿತ್ತು ಅಷ್ಟೇ. ಬೇಗನೆ ಬಿಡಿಸ್ಬೇಕು ಫ್ರೆಂಡ್ಸ್, ಯಾಕಂದರೆ ಅದು ವೇಟನ್ನ ಕಳ್ಕೊಂಡು ಬಿಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಇನ್ನೂ ಹೆಚ್ಚಿನ ಕಾಯಿಗಳಿದ್ದು ಒಂದು ಗಿಡಕ್ಕೆ ಏನಿಲ್ಲ ಅಂದರೂ ಒಂದು ಇಪ್ಪತ್ತರಿಂದ ಹದಿನೈದರಿಂದ ಇಪ್ಪತ್ತು ಕಾಯಿಗಳಷ್ಟೇ ಹೊಡೆದಿತ್ತು. ಅದನ್ನೇ ಆಗಲೇ ಹಚ್ಬಿಟ್ವಿ. ಹಾಗಾಗಿ ವೇಟ್ ತುಂಬಾ ಚೆನ್ನಾಗಿ ಬಂತು. ಫಸ್ಟು ಸ್ಟೆಪ್ ನಾವು ಬಿಡಿಸಿದಾಗ ನಮಗೆ ಇಪ್ಪತ್ತೈದು ಕ್ವಿಂಟಲ್ ಆಯಿತು ನಮಗೆ. ಇದು ಫಸ್ಟ್ನೇ ಬಿಡಿ. ನಾನು ಕೂಡ ಹೊಲಕ್ಕೆ ಹೋಗಿದ್ದೆ, ಯಾಕಂದರೆ ಅವರು ಕೆ ಜಿ ಕೂಲಿಯಲ್ಲಿ ಬಿಡಿಸ್ತೀವಿ ಅಂತ ಹೇಳಿದರು. ಡೈಲಿ ಟೂ ಹಂಡ್ರೆಡ್ ರುಪೀಸ್ ಆ ಥರ. ಹತ್ತಿ ಜಾಸ್ತಿ ಹೊಡೆದಿತ್ತು, ವೇಟ್ ಕೂಡ ಇತ್ತಲ್ವ, ಅದನ್ನು ನೋಡಿ ಅವರೇ ಹೇಳಿದರು, ಇಲ್ಲ ನಾವು ಕೆ ಜಿ ಲೆಕ್ಕದಲ್ಲಿ ಬಿಡಿಸ್ತೀವಿ ಅಂತೇಳಿ. ಒಂದು ಕೆ ಜಿಗೆ ಸೆವೆನ್ ರುಪೀಸ್ ಅಂತೇಳಿ ಮಾತಾಡಿದರು. ಯಾಕಂದರೆ ಲಾಸ್ಟ್ ಇಯರ್ಗಳಲ್ಲಾಗಿದ್ದರೆ ಫೈವ್ ರುಪೀಸ್ ಸಿಕ್ಸ್ ರುಪೀಸ್ ಈ ರೀತಿ ಇತ್ತು. ಈ ಸರಿ ಸ್ವಲ್ಪ ರೇಟನ್ನು ಕೂಡ ಚೆನ್ನಾಗಿದೆ ಅಲ್ವ, ಹಾಗಾಗಿ ನಾವು ಬಿಡಿಸ್ಲಿ ಇರಲಿ ಬಿಡು ಅಂತೇಳಿ ಅಂದ್ಕೊಂಡ್ವಿ. ಚೆನ್ನಾಗಿ ಎಲ್ಲರೂ ಒಂದು ಕ್ವಿಂಟಲ್ವರೆಗೂ ಏಟ್ ಎಂಬತ್ತು ಕೆ ಜಿ ಅರವತ್ತು ಕೆ ಜಿ ಒಬ್ರೊಬ್ಬರು ಫಾಸ್ಟಾಗಿ ಬಿಡಿಸೋರಿದ್ದರೆ ಒಂದು ಕ್ವಿಂಟಲ್ವರೆಗೂ ಬಿಡಿಸಿದ್ರು. ತುಂಬ ಚೆನ್ನಾಗಾಯಿತು. ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ರು ಅಂತಲೇ ಹೇಳ್ಬೋದು. ಅಂದರೆ ನೀಟಾಗಿ ಹತ್ತಿ ಎಲ್ಲ ನಮಗೆ ಬಿಡಿಸ್ಕೊಟ್ರು. ಪ್ರೆಸೆಂಟ್ ರೇಟ್ ಎಷ್ಟಿರುತ್ತಲ್ವ ಅಷ್ಟು ಬೆಲೆಗೆ ನಮ್ಮದು ಹತ್ತಿ ಸೇಲ್ ಆಯ್ತು ಅಂತಲೇ ಹೇಳ್ಬೋದು. ಹಾಗೆ ಕೂಡ ಮತ್ತು ಮನೆ ಕೆ ಜಿ ಮಾಡುವಾಗ, ತೂಕ ಮಾಡುವಾಗ ಯಾರೂ ಕೂಡ ನ್ಯಾಯ ಮಾಡಲಿಲ್ಲ. ಹತ್ತಿನೂ ಕೂಡ ಚೆನ್ನಾಗಿ ಬಿಡಿಸಿದ್ರು. ಮತ್ತು ಕಸ ಕಸ ಎಲ್ಲ ತೊಗೊಂಡ್ಬಿಟ್ರೆ ಏನಾಗುತ್ತೆ, ಹತ್ತಿ ರೇಟ್ ಕಡಿಮೆ ಮಾಡ್ತಾರೆ. ಆ ಥರ ಯಾರೂ ಮಾಡಲಿಲ್ಲ, ಎಲ್ಲರೂ ಕೂಡ ಚೆನ್ನಾಗಿ ಬಿಡಿಸಿದ್ರು. ಇಲ್ಲಿ ನನಗೇನು ಅನುಭವ ಆಯ್ತಂದರೆ, ಎಲ್ಲರೂ ಹೇಳ್ತಾಯಿದ್ರು ಸಾ ನನ್ನ ಸಾಲಿಗೆ ಹತ್ತಿಲ್ಲ, ನಿನ್ನ ಸಾಲಿಗೆ ಹತ್ತಿಲ್ಲ ಅಂತ ಹೇಳ್ತಾಯಿದ್ರು. ಯಾಕಂದರೆ ಕೆ ಜಿ ಲೆಕ್ಕ ಅಲ್ವಾ, ಅವರಿಗೆ ಫಾಸ್ಟ್ ಫಾಸ್ಟಾಗಿ ಬಿಡಿಸಿದ್ರೆ ಹತ್ತಿ ಜಾಸ್ತಿ ಅವರಿಗೆ ಬರುತ್ತೆ ಬೇಗ ಬೇಗನೆ. ಒಬ್ರೊಬ್ರು ಐದು ಸಾಲು ಹತ್ತು ಸಾಲು ಈ ರೀತಿ ಹಿಡ್ಕೊಂಡು ಬಿಡಿಸ್ತಾಯಿದ್ರು. ಅದೇ ಕೂಲಿ ಲೆಕ್ಕದಲ್ಲಿ ಬಿಡಿಸಿದರೆ ಎರಡೆರಡೇ ಸಾಲು ತೊಗೊಂಡೋಗ್ತಾರೆ. ಹಾಗೆ ಏನಂತಾರೆ, ಫಾಸ್ಟ್ ಫಾಸ್ಟ್ ಬಿಡಿಸಿ ಅಂದರೆ ಹತ್ತಿ ಜಾಸ್ತಿ ಇದೆ ಈ ಸಾಲಿಗೆ ಅಂತಾರೆ. ಆದರೆ ಕೆ ಜಿ ಲೆಕ್ಕದಲ್ಲಿ ಅಂದರೆ ಅವರು ಕೆ ಜಿ ಹತ್ತಿ ಜಾಸ್ತಿ ಬಿಡಿಸ್ಬೇಕಲ್ವ, ಸೊ ಆವಾಗ ಏನಂತಾರೆ, ಹತ್ತಿ ಕಡಿಮೆ ಇದೆ ಅಂತಾರೆ. ದುಡ್ಡು ಇಲ್ಲಿ ಎಲ್ಲರನ್ನೂ ಮಾ ಈ ರೀತಿ ಮಾತಾಡಿಸುತ್ತೆ ಅಂಥೇಳಿ ನನಗೆ ನಗು ಬರ್ತಾಯಿತ್ತು ಅಷ್ಟೇ. ಯಾಕಂದರೆ ಕೂಲಿ ಅಂದರೆ ಒಂದು ದಿನಕ್ಕೆ ಅಷ್ಟೇ ಕೆಲಸ ಮಾಡೋದು, ಇಷ್ಟೇ ಕೊಡ್ತಾರೆ ಅಂತೇಳಿ. ಆದರೆ ಕೆ ಜಿ ಲೆಕ್ಕದಲ್ಲಿ ಆ ರೀತಿ ಇರೋದಿಲ್ಲ. ಅವ್ರು ಎಷ್ಟು ಹತ್ತಿನ ಕಲೆಕ್ಟ್ ಮಾಡ್ತಾರೆ ಅಷ್ಟು, ಎಷ್ಟು ಕೆ ಜಿ ಬಿಡಿಸ್ತಾರೆ ಅಷ್ಟು ದುಡ್ಡು ಅವ್ರಿಗೆ ಬರುತ್ತೆ. ಒಬ್ರೊಬ್ಬರು ಒಂದು ಕ್ವಿಂಟಲ್ ನಾ ಹೇಳಿದ್ನಲ್ವ ಮೊದಲೇ, ಆ ರೀತಿ ಬಿಡಿಸಿದ್ರು. ಎಲ್ಲನೂ ಇಪ್ಪತ್ತೈದು ಕ್ವಿಂಟಲ್ ಆಯಿತು, ಎಲ್ಲನೂ ಮಾರಾಟ ಮಾಡಿದ್ವಿ. ಫಸ್ಟ್ನೇ ರೇಟ್ ಏನಾಯ್ತು ಅಂದರೆ ಎಂಟು ಸಾವಿರದ ಐನೂರು ರೂಪಾಯಿ ಏನೋ ಹೋಯಿತು. ಯಾಕಂದರೆ ಚೆನ್ನಾಗಿತ್ತು ಹತ್ತಿ, ಫುಲ್ ವೈಟ್ ಇತ್ತು, ಯಾರೂ ಕಸ ತೊಗೊಂಡಿರಲಿಲ್ಲ, ತುಂಬಾ ಚೆನ್ನಾಗಿ ಬಿಡಿಸಿದ್ರು. ಬೇಗನೆ ಒಂದು ಫಿಫ್ಟೀನ್ ಡೇಸ್ ಮುಂಚೆನೇ ಬಿಡಿಸಿರೋದ್ರಿಂದ ಹತ್ತಿನೂ ಕೂಡ ವೇಟ್ ಇತ್ತು ಅಂತಲೇ ಹೇಳ್ಬೋದು. ಅದನ್ನು ನಾವು ಮನೆಯಲ್ಲೇ ಹಾಕಿದ್ವಿ, ಡ್ರೈ ಆಗಿಯೇ ತೊಗೊಂಡೋಗಿದ್ವಿ. ಒಬ್ರೊಬ್ರು ನೀರನ್ನು ಕೂಡ ಹಾಕಿ ಮಾರಾಟ ಮಾಡ್ತಾರೆ, ಆದರೆ ಅಲ್ಲಿ ಬೆಲೆ ಕಡಿಮೆ ಆದರೆ ಎಲ್ಲ ಒಂದೇ ಆಗುತ್ತಲ್ವ. ಸೊ ಹಾಗಾಗಿ ನಾವು ಒಣ ಹತ್ತಿನೇ ತೊಗೊಂಡೋದ್ವಿ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಇಲ್ಲಿ ನಾನು ದುಡ್ಡನ್ನು ಕೂಡ ತೋರಿಸ್ತಾ ಇದ್ದೀನಿ. ಇವ್ರ ಹತ್ರ ಎಷ್ಟು ದುಡ್ಡಿದೆ ಆ ಥರ ನೀವು ಏನು ಅಂದ್ಕೊಳ್ಳೋಕೆ ಹೋಗಬೇಡಿ. ನಾನು ಏನೆಲ್ಲ ಮಾಡ್ತೀನಿ ಅದನ್ನೆಲ್ಲ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಆದರೆ ಈ ನಮ್ಮ ಹತ್ರ ಜಾಸ್ತಿ ದುಡ್ಡಿದೆ ಅಂತಲ್ಲ, ಎಷ್ಟು ಬಂದಿದೆ ಅದನ್ನು ನಾವು ನಿಮ್ಮ ಜೊತೆ ಶೇರ್ ಮಾಡಬೇಕಂತೇಳಿ ಇಲ್ಲಿ ನಾನು ಲೀಸ್ಟನ್ನೇ ತೋರಿಸ್ತಾ ಇದ್ದೀನಿ, ನೀವು ನೋಡ್ಬೋದು ಇಲ್ಲಿ. ಫ್ರೆಂಡ್ಸ್, ಈ ರೀತಿಯಾಗಿ ನಿಮಗೆ ಎಷ್ಟು ಟೈಮಿಗೆ ಎಷ್ಟು ಡೇಟಿಗೆ ನೀವು ಗಾಡಿನ ತೊಗೊಂಡೋಗಿರ್ತೀರ ಅದನ್ನೆಲ್ಲನೂ ಹಾಕ್ತಾರೆ. ಇದು ರೋಡ್ ಟ್ಯಾಕ್ಸ್ ಹಾಕಿರೋದು. ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಲ್ವ, ಎಲ್ಲಿಂದ ತೊಗೊಂಡೋಗಿರ್ತಾರೆ. ನಾವು ಮೀರಾಪುರಿಂದ ತೊಗೊಂಡೋಗಿದ್ವಲ್ವ, ಹಾಗಾಗಿ ನಮ್ಮ ಹಸ್ಬೆಂಡ್ ಹೆಸರು ಗಂಗಾಧರ್ ಅಂತೇಳಿ ಬರೆದಿದ್ದಾರೆ. ಎಷ್ಟು ವೇಟ್ ಇದೆ ಅಂತಲೂ ಕೂಡ ಬರೆದಿದ್ದಾರೆ. ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ತಿಳ್ಕೊಳ್ಳಿ ಅಂತೇಳಿ ಅಷ್ಟೇ ತೋರಿಸ್ತಾ ಇದ್ದೀನಿ. ನೀವು ಏನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಎರಡೂ ಬೈ ಆಟೋದಲ್ಲಿ ಬುಲೋರಲ್ಲಿ ಒಯ್ದಿರೋದ್ರಿಂದ ಒಂದು ಎಂಟು ಸಾವಿರದ ಮುನ್ನೂರು, ಇನ್ನೂ ಒಂದು ಎಂಟು ಸಾವಿರದ ಎರಡುನೂರ ಐವತ್ತು ಈ ರೀತಿ ಹೋಗಿದೆ. ಇಲ್ಲಿ ಟೋಟಲಾಗಿ two lakh one thousand six hundred and twenty ಇದೆ. ಇದರಲ್ಲೆಲ್ಲ ಕಮಿಷನು ಅಮಲ್ದಾರ್ ಎಲ್ಲನೂ ಮುರಿದಿದ್ದಾರೆ. ಆನಂತರ ಲಾಸ್ಟಿಗೆ ನಮ್ಮ ಕೈಗೆ ಬಂದಿದ್ದು ಒಂದು ಲಕ್ಷ ತೊಂಬತ್ತೇಳು ಸಾವಿರದ ಎರಡುನೂರ ಅರವತ್ತು ರೂಪಾಯಿಗಳು. ಇದು ಫಸ್ಟ್ನೇ ಸ್ಟೆಪ್ಪು ಬಿಡಿಸಿದಾಗ ನಮಗೆ ಬಂದಂತಹ ಅಮೌಂಟ್ ಅಂತಲೇ ಹೇಳ್ಬೋದು. ಇಷ್ಟು ಫ್ರೆಂಡ್ಸ್, ನಾನು ಮೊದಲಾಗೆ ಹೇಳಿದ್ನಲ್ವ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತೇಳಿ. ನಿಮ್ಮಲ್ಲಿದ್ದರೆ ನನಗೆ ಕೊಡಲ್ಲ, ನನ್ನಲ್ಲಿದ್ದರೆ ನಿಮಗೆ ಕೊಡಲ್ಲ. ಎಲ್ಲರದ್ದು ಈಗ ನಾವೇನೆಲ್ಲ ಖರ್ಚು ಮಾಡಿರ್ತೀವಲ್ವ ಅದರದ್ದೆಲ್ಲನೂ ಸಾಲ ಇರುತ್ತೆ. ಹಾಗೆ ನಾವು ಮೊದಲಿಂದ ಮಾಡಿರೋದೂ ಇರುತ್ತೆ, ಅಮೌಂಟೆಲ್ಲ ಕಟ್ಟೋದು. ಆ ರೀತಿ ನಾವು ಅಷ್ಟು ಅಮೌಂಟನ್ನು ತೊಗೊಂಡಿದ್ದೀವಿ, ಇಷ್ಟು ನಮ್ಮ ಹತ್ರ ಇದೆ ಅಷ್ಟು ಇದೆ ಅಂತೇಳಿ ನಾನೇನು ಹೇಳೋಕ್ಕೆ ಹೋಗ್ತಾ ಇಲ್ಲ. ಯಾರಿಗಾದರೂ ಇಷ್ಟ ಆಗಿಲ್ಲ ಅಂದರೆ ಸ್ಕಿಪ್ ಮಾಡಿ ನೋಡ್ಬೋದು. ಇದೇ ಅಮೌಂಟಿಂದ ನಾವು ನೆಕ್ಸ್ಟ್ ಡೇ ಏನು ಮಾಡಿದ್ವಿ ಅಂದರೆ, ಕಿರಾಣಿ ಅಂಗಡಿ ಮಾಲೆಲ್ಲ ಖಾಲಾಗಿತ್ತಲ್ವ, ಹತ್ತು ಹನ್ನೊಂದು ಎಂಟನೇ ತಾರೀಕು ನಾವು ಹತ್ತಿನ ಸೇಲ್ ಮಾಡಿದ್ವಿ. ಹತ್ತನೇ ತಾರೀಕೆ ನಾವು ಕಿರಾಣಿ ಮಾಲ್ ತೊಗೊಂಡು ಬಂದ್ವಿ. ಯಾಕಂದರೆ ನಾವು ಕಿರಾಣಿ ಅಂಗಡಿಗೆ ಜಾಸ್ತಿನ ಹಾಕ್ತಾ ಇರಲಿಲ್ಲ, ಡೈಲಿ ಯಾವುದು ಸೇಲ್ ಆಗುತ್ತಲ್ವ ಅದನ್ನು ಮಾತ್ರ ತರ್ತಾ ಇದ್ದೀವಿ. ಸೊ ಹಾಗಾಗಿ ಫಸ್ಟು ಬುಡಿ ಬಂದ ತಕ್ಷಣವೇ ನಮಗೆ ಅಂಗಡಿಗೆ ಹಾಕಬೇಕಂತ ಅನಿಸಿತ್ತು. ಸೊ ಹಾಗಾಗಿ ನಾವು ಯಾರಿಗೂ ದುಡ್ಡನ್ನು ಕೊಡಲಿಲ್ಲ, ಕೂಲಿಯವ್ರಿಗೆ ಮಾತ್ರ ಕೊಟ್ವಿ ಎಲ್ಲನೂ. Twenty five K G into seven ಮಾಡಿ ನೋಡಿ ಎಷ್ಟಾಗುತ್ತೆ ಅಂತೇಳಿ. ಟ್ವೆಂಟಿ ತೌಸಂಡ್ ಏನೋ ಕೂಲಿಯವ್ರಿಗೆ ಆಯಿತು. ಮತ್ತು ಆಟೋ ಚಾರ್ಜಸ್ ಬೇರೆ ಟೂ ತೌಸಂಡ್ ಆ ಥರ ಡೈಲಿ ಇತ್ತು. ಅದನ್ನೆಲ್ಲ ಕೊಟ್ಟು ಟ್ವೆಂಟಿ ಫೈವ್ ತೌಸಂಡ್ ಕೊಟ್ವಿ. ಮತ್ತು ನೆಕ್ಸ್ಟು ಎಲ್ಲ ಮಾಲನ್ನು ತೊಗೊಂಡು ಬಂದ್ವಿ. ಇಲ್ಲಿ ನೋಡ್ತಾ ಇದ್ದೀರಲ್ವ, seventy six thousand nine hundred eighty eight ಆಗಿದೆ. ಫಿಫ್ಟಿ ಸಿಕ್ಸ್ ಕಟ್ಟಿದ್ದಾರೆ, ನಂತರ ಮತ್ತೆ ಟ್ವೆಂಟಿ ತೌಸಂಡ್ ಕಟ್ಟಿ ಬಂದಿದ್ದಾರೆ. ಯಾಕಂದರೆ ಇದು ಒಂದೇ ಕಿರಾಣಿ ಅಷ್ಟೇ, ಮತ್ತು ಔಟ್ಸೈಡ್ ಬೇರೆ ಇರುತ್ತೆ ಎಲ್ಲ, ಹಾಲು ತರೋದು, ಎಣ್ಣೆ ತರೋದು, ಮತ್ತು ಕಾಯಿ, ಬಾರಿಗೆ, ಮಂಡಳು, ಈ ಥರ ಐಟಮ್ಸ್ಗಳು ಮತ್ತು ಇನ್ನೂ ಹೊರಗಡೆ ತರೋದಿರುತ್ತೆ. ಇಷ್ಟೇ ಫ್ರೆಂಡ್ಸ್, ಇಷ್ಟು ಮಾಲು ತೊಗೊಂಡು ಬಂದ್ವಿ. ಈ ಹತ್ತಿ ಬೆಳೆಯೋದ್ರಿಂದ ಭೂಮಿ ತಾಯಿ ನಮಗೆ ಎಲ್ಲನೂ ಈ ಥರ ಸಕ್ಸಸ್ನ ಕೊಟ್ಟರು. ನಿಮ್ಮೆಲ್ಲರ ಸ ಎಲ್ಲರದ ಬ್ಲೆಸ್ಸಿಂಗ್ಸ್ ಅಂತಲೇ ಹೇಳ್ಬೋದು. ಯಾರೆಲ್ಲ ನನಗೆ ವಿಶ್ ಮಾಡಿದ್ರಿ, thank you so much. ಇವಾಗ ಇಲ್ಲಿ ನೋಡ್ತಾ ಇದ್ದೀರಲ್ವ, ಮುನ್ನ ಇಲ್ಲಿ ಕುಂತಿದ್ದಾನೆ. ನೈಟ್ ಟೈಮು ಇವಾಗ ಮಾಲ್ ತರೋದಕ್ಕೆ ಹೋಗಿದೆ, ವೇಟ್ ಮಾಡ್ತಾಯಿದ್ದೀವಿ. ಮಾಲ್ ಎಲ್ಲನೂ ಖಾಲಿ ಆಗಿದೆ ಅಲ್ವಾ. ಇದು ಏನೆಲ್ಲ ಮಾಲ್ ತೊಗೊಂಡು ಬಂದರು, ಯಾವ ರೀತಿ ಆಗಿತ್ತು ಅಂಥೇಳಿ ಹೀಗೆ ವಿಡಿಯೋಸ್ನ ನೋಡ್ತಾಯಿರಿ. ಮುಂದೆ ನಾನು ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ತೇನೆ, ಓಕೆನಾ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇದ್ದೀರಲ್ವ, ಬುಧವಾರ ಮತ್ತು ಸಂಡೇ ತತ್ತಿ ಇಲ್ಲಿಗೆ ತೊಗೊಂಡು ಬರ್ತಾರೆ. ನಮಗೆ ಒನ್ ಟ್ರೈಗೆ ಇಷ್ಟು ಅಂತೇಳಿ ಕೊಡ್ತಾರೆ, ಅದನ್ನು ಎಷ್ಟಾಗುತ್ತೆ ಅಂತೇಳಿ ಮಾಡಿ ತೊಗೊಳ್ತೀವಿ. ನೆಕ್ಸ್ಟು ಬ್ರೆಡ್, ಬನ್ಸ್ ಎಲ್ಲ, ಮೊಸರು, ಹಾಲು ನಿಮ್ಗೆ ಗೊತ್ತಲ್ವ, ಡೈಲಿ ಬಂದು ಡೈಲಿ ಹಾಕ್ತಾರೆ. ನೆಕ್ಸ್ಟು ಕುರ್ಕುರೆ, ಸ್ವೀಟ್ಸ್ ಎಲ್ಲ ಇದನ್ನು ಕೂಡ ಅಷ್ಟೇ. ಮಂಗಳವಾರ ಒಂದು, ಗುರುವಾರ ಎರಡು ದಿನ ಬರ್ತಾರೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಬೋದು. ಇದು ಮಾಲ್ ತಂದದ್ದು ನೈಟ್ ಡೇ ನಾನು ವೀಡಿಯೋನ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ಈ ರೀತಿ ನಾವು ಆಟೋದಲ್ಲಿನೇ ತರೋದು. ನಾವು ಹೊಲಕ್ಕೆ ಅಮೌಂಟನ್ನು ಹಾಕೋದ್ರಿಂದ ನಾವು ಆನ್ಲೈನ್ ಮಾಲು ಅಥವಾ ನಾವು ಯಾವಾಗಾದ್ರೂ ರಾಯಚೂರಿಗೆ ಹೋದರೆ ಅಲ್ಲಿಂದ ತೊಗೊಂಡು ಬರ್ತಾಯಿದ್ವಿ. ಈ ರೀತಿ ತಂದೇ ಇರಲಿಲ್ಲ, ಒಂದು ಟೂ ತ್ರೀ ಮಂತ್ಸ್ ಆಯ್ತು ಅಂತಲೇ ಹೇಳ್ಬೋದು. ಇಷ್ಟೆಲ್ಲ ಮಾಲ್ ತೊಗೊಂಡು ಬಂದ್ವಿ. ಇಲ್ಲಿ ನೋಡ್ತಾ ಇದ್ದೀರಲ್ವ, ಎಲ್ಲ ಫುಲ್ ಮನೆಯೆಲ್ಲ ತುಂಬಿದೆ. ಒಂಥರ ಹಬ್ಬದ ವಾತಾವರಣ ಅಂತಲೇ ಹೇಳ್ಬೋದು. ಒಂದು ಸಕ್ಸಸ್ಸಿಂದ ಎಷ್ಟೆಲ್ಲ ಕಷ್ಟ ಇರುತ್ತಲ್ವ, ಅದನ್ನು ನೋಡಿದ ತಕ್ಷಣ ನಮಗೆ ತುಂಬಾ ಖುಷಿ ಆಯಿತು. ಏನೋ ಒಂಥರ ಗುಡ್ಡ ಮೋಡ ಎಲ್ಲ ಹೋಗಿ ಕ್ಲಿಯರ್ ಅಂತ ಅನಿಸ್ತಾ ಇತ್ತು ಈ ಮಾಲೆಲ್ಲ ನೋಡಿ. ಫಸ್ಟ್ ಡೇ ಎಲ್ಲ ಡೈಲಿ ಅಂಗಡಿಗೆ ಬರೋರು, ಅದು ಇಲ್ಲ ಇದು ಇಲ್ಲ ಅಂತೇಳಿ ಕೇಳೋರು, ಇಲ್ಲ ತಂದಿಲ್ಲ ತಂದಿಲ್ಲ ಅಂತ ಹೇಳ್ತಾ ಇದ್ದೀವಿ. ಆದರೆ ಇದು ತಂದ ತಕ್ಷಣ ನಮಗೆ ಒಂದು ಹಬ್ಬ ದಿನ ಸಡಗರ, ನೆಕ್ಸ್ಟ್ ಡೇ ಹಬ್ಬ ಇದ್ದರೆ ಯಾವ ರೀತಿ ಸಡಗರ ಇರುತ್ತಲ್ವ ಆ ಥರ ನಮಗೆ ಇದು ಅಂತಲೇ ಹೇಳ್ಬೋದು. ಆ ರೀತಿ ಫೀಲಿಂಗ್ಸ್ ಇತ್ತು. ಅದನ್ನು ಮಾಡಿದವ್ರಿಗೆ, ಎಕ್ಸ್ಪೀರಿಯೆನ್ಸ್ ಮಾಡಿದವ್ರಿಗೆ ಗೊತ್ತಿರುತ್ತೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಇಷ್ಟೆಲ್ಲ ಮಾಲನ್ನು ತೊಗೊಂಡು ಬಂದ್ವಿ. ನಾ ಹೇಳಿದ್ನಲ್ವ, ಸೆವೆಂಟಿ ಸಿಕ್ಸ್ ತೌಸಂಡ್ ಆಯಿತು. ಇವಾಗ ನೈಟ್ ಏನನ್ನು ಜೋಡಿಸೋದಿಲ್ಲ, ದೊಡ್ಡ ದೊಡ್ಡದು ಅಷ್ಟೇ.
ಇಟ್ಟಿದ್ದೀವಿ. ಎಣ್ಣೆ ಕಾಟನಲ್ಲಿ ಮೇಲ್ಗಡೆ ಇಟ್ಟಿದ್ದೀವಿ, ಯಾಕಂದರೆ ಇಲಿಗಳು ಕಡಿಯೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಮೇಲ್ಗಡೆ ಲಕ್ಷ್ಮಣ ರೇಖೆ ಹಾಕಿ ಇರುವೆನೂ ಕೂಡ ಕಟ್ ಮಾಡುತ್ತೆ, ಹಾಗಾಗಿ ಲಕ್ಷ್ಮಣ ರೇಖೆ ಹಾಕಿ ಮೇಲ್ಗಡೆ ಇಟ್ಟಿದ್ದೀವಿ. ಬಿಸ್ಕಿಟ್ಸು, ಗುಡ್ ಲೈಫು ಮತ್ತು ಶುಗರು. ಇಲ್ಲಿ ನೋಡ್ತಾ ಇದ್ದೀರಲ್ವ, ಈ ರೀತಿಯಾಗಿತ್ತು ಅಂಗಡಿ ಎಲ್ಲನೂ ಫುಲ್ ಖಾಲಿ ಖಾಲಿ ಖಾಲಿಯಾಗಿತ್ತು. ಎಲ್ಲರೂ ಒಂದು ಕೇಳಿದ್ರೆ ಒಂದು ಕೇಳ್ತಾಯಿದ್ರು. ನಾವು ಡೈಲಿ ಎಲ್ಲ ಐಟಮ್ಸನ್ನು ಇಟ್ಟು ಮಾರೋರು. ಈ ಥರ ಆಗಿತ್ತು ಸಿಚುವೇಶನ್. ನಮಗೆ ಸಾಲ ಮಾಡೋ ಸಾಲ ಮಾಡಬೇಕು ತರಬೇಕನ್ನೋದು ಅಂದ್ಕೊಂಡಿರಲಿಲ್ಲ. ಸಾಲ ಮಾಡೋದು ಬೇಡ, ಎಷ್ಟು ಇದ್ದದ್ರಲ್ಲೇ ಮ್ಯಾನೇಜ್ ಮಾಡೋಣ ಅಂತೇಳಿ ಈ ರೀತಿ ಎಲ್ಲನೂ ಖಾಲಿ ಖಾಲಿಯಾಗಿತ್ತು. ನಂತರ ಭೂಮಿ ತಾಯಿ ಎತ್ತಿ ಕೊಟ್ಟಿರೋದ್ರಿಂದ, ಒಳ್ಳೆ ರೇಟಿಗೆ ಹೋಗಿರೋದ್ರಿಂದ ನಮಗೆ ತುಂಬಾ ಖುಷಿ ಆಯಿತು. ಹಾಗೆ ಅಂಗಡಿನೂ ಕೂಡ ಫುಲ್ ಆಯ್ತು ಅಂತಲೇ ಹೇಳ್ಬೋದು. ಎಲ್ಲರೂ ಯಾರೆಲ್ಲ ವಿಶ್ ಮಾಡಿದ್ರಿ, ದೇವರು ಎಲ್ಲ ಕಡೆಯೂ ಇರೋಕ್ಕಾಗಲ್ಲ ಅಂತೇಳಿ ಯಾರೆಲ್ಲ ನಮಗೆ ಒಳ್ಳೇದಾಗಲಿ ಅಂತೇಳಿ ಕೇಳ್ಕೊಂಡಿರ್ತಾರಲ್ವ, ಅವ್ರ ರೂಪದಲ್ಲಿ ಬಂದು ಎಲ್ಲರೂ ವಿಶ್ ಮಾಡಿದ್ರಿ, ಎಲ್ಲರೂ ಚೆನ್ನಾಗಾಯಿತು. ಈ ವರ್ಷವೇ ನಾವು ಹೊಲ ಮಾಡಿರುವಾಗ ಇಷ್ಟು ರೇಟ್ ಸಿಗುತ್ತಂತೇಳಿ ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಅಷ್ಟು ರೇಟ್ ಸಿಕ್ತು. ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ಅದನ್ನು ಇಲ್ಲಿ ನೋಡ್ತಾ ಇದ್ದೀರಲ್ವ, ಎಲ್ಲನೂ ಜೋಡಿಸಿದ್ದೀವಿ ಇವಾಗ ಬೆಳಿಗ್ಗೆ. ಇನ್ನು ಹಿಟ್ಟು ಅಂಥದ್ದೇನಿದೆ ಅಲ್ವ, ಸೋಜಿ ಅದೆಲ್ಲ ಜೋಡಿಸಿಲ್ಲ, ಅದನ್ನು ಚೀಲ ಚೀಲ ಹಾಗೇ ಇಟ್ಬಿಡ್ತೀವಿ ಈ ಸೈಡು. ನಾನು ತೋರಿಸ್ತೀನಿ ನೆಕ್ಸ್ಟು. ಇದು ಸೋಪು, ಕೊಕೊನೆಟು ಮತ್ತು ಖಾರದ ಪುಡಿ ಮತ್ತು ಟೀ ಪುಡಿ ಎಲ್ಲ ಕೆಳಗಡೆ ಬಾಕ್ಸಲ್ಲಿ ಹಾಕಿಟ್ಟಿರ್ತೀವಿ. ಅದು ಊದಿನ ಕಡ್ಡಿ ಮತ್ತು ಪೌಡರ್ ಎಲ್ಲ. ನೆಕ್ಸ್ಟು ಮೇಲ್ಗಡೆ ಎಲ್ಲನೂ ಸಣ್ಣ ಸಣ್ಣ ಪ್ಯಾಕೆಟ್ಗಳಲ್ಲಿ ಲಡಿ ರೂಪದಲ್ಲಿ ಯಾವುದ್ಯಾವುದು ಬರುತ್ತಲ್ವ, ಪ್ಯಾಂಪರ್ಸ್ ಇರ್ಬೋದು, ಮೆಹಂದಿ ಇರ್ಬೋದು, ಮತ್ತು ಶಾವಿಗೆ ಪ್ಯಾಕೆಟ್, ಮತ್ತು ಸಣ್ಣ ಸಣ್ಣ ಸಾಬೂನುಗಳು, ಮತ್ತು ಟೀ ಪೌಡರ್, ಅರಿಶಿಣ ಮತ್ತು ಮೆಂಥೋಪ್ಲಸ್, ಈ ರೀತಿ ಶಾಂಪೂ ಮತ್ತು ಕಂಫರ್ಟ್, ಹಾಲಿನ ಪೌಡರ್ ಎಲ್ಲನೂ ಮೇಲ್ಗಡೆ ಈ ರೀತಿ ಹಾಕಿದ್ದೀವಿ. ಕೆಳಗಡೆ ಎಲ್ಲನೂ ಈ ರೀತಿ ರ್ಯಾಕಲ್ಲಿ ಜೋಡಿಸಿದ್ದೀವಿ. ಇದು ಹುಣಸೆ ಹಣ್ಣು ಮತ್ತು ಶೇಂಗಾ, ಪುಟಾಣಿ ಇನ್ನೂ ಜೋಡಿಸೋದಿದೆ. ಶೇಂಗಾನು ಮಾತ್ರ ಒನ್ ಡೇ ಫ್ಯಾನಿನ ಗಾಳಿ ಅಥವಾ ಬಿಸಿಲಲ್ಲಿ ಒಣಗಾಕಬೇಕು, ಯಾಕಂದರೆ ಅದೆಲ್ಲನೂ ಬೂಜು ಬರೋ ಚಾನ್ಸಸ್ ಇರುತ್ತೆ. ಈಗ ಬಿಸ್ಕೆಟ್ ಕಾಟನ್ಸ್ಗಳೆಲ್ಲ ಈ ರೀತಿ ಮನೆಯಲ್ಲೇ ಇಟ್ಬಿಟ್ಟಿದ್ದೀವಿ ಅಂತಲೇ ಹೇಳ್ಬೋದು. ಇದು ಸ್ವೀಟ್ ಐಟಮ್ಸ್ಗಳೆಲ್ಲ ತೊಗೊಂಡಿರುವಂತಹ ವೀಡಿಯೋ ನೋಡ್ತಾ ಇದ್ದೀರಲ್ವ. ಈ ವ್ಯಾನಲ್ಲೇ ಬಂದು ಎಲ್ಲನೂ ಹಾಕಿ ಹೋದರು. ಇವಾಗೆಲ್ಲನೂ ಜೋಡಿಸ್ತಾ ಇದ್ದೀವಿ. ಅಂಗಡಿಯಲ್ಲೆಲ್ಲ ಜೋಡಿಸಿದ್ದಾಯಿತು. ನೆಕ್ಸ್ಟು ಮನೆಯಲ್ಲಿ ನಿಮಗೆ ಗೊತ್ತಲ್ವ, ಲಾಸ್ಟ್ ವೀಡಿಯೋಗಳಲ್ಲೆಲ್ಲ ಶೇರ್ ಮಾಡಿದ್ದೀನಿ. ಆ ಯೂಟ್ರನ್ನೆಲ್ಲ ಅಲ್ಲೇ ಹಾಕ್ತೀವಿ, ಯಾಕಂದರೆ ಇದು ಚೆನ್ನಾಗಿ ಕ್ರಿಸ್ಪಿಯಾಗಿರಬೇಕಂದ್ರೆ ಅದನ್ನು ನೇತಾಕಬೇಕು. ಇಲ್ಲ ಒಂದೇ ತಲೆ ಇಟ್ಬಿಟ್ರೆ ಸ್ವಲ್ಪ ನೀರು ಏನಾದರೂ ಹತ್ಕೊಂಡು ಬಿಡ್ತಂದರೆ ಏನಾಗುತ್ತೆ, ಎಲ್ಲನೂ ಒಂಥರ ಮೆದು ಆಗಿಬಿಡುತ್ತೆ. ಹಾಗಾಗಿ ಕುರ್ಕುರೆ ಅಷ್ಟೊಂದು ಸೇಲ್ ಆಗೋದಿಲ್ಲ. ಇಲ್ಲಿ ನೋಡ್ತಾ ಇದ್ದೀರಲ್ವ ಮುನ್ನ ಯಾವ ರೀತಿ ಆಟ ಆಡ್ತಾ ಇದ್ದಾನೆ ಅಂತೇಳಿ. ಅವನ ಕೆಲಸ ಅವನಿಗೇನೆ, ನಮ್ಮ ಕೆಲಸ ನಮಗೇನೆ, ಅವನಿಗೆ ಆಟ ಆಡೋದಷ್ಟೇ ಕೆಲಸ. ಇವಾಗ ಎಲ್ಲನೂ ಜೋಡಿಸಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ವ, ಈ ರೀತಿ ಆಗಿದೆ ಎಲ್ಲನೂ.
ಯಾವುದು ಇರುವೆನೂ ಆಗಲ್ಲ, ಏನೂ ಆಗಲ್ಲ. ನಮಗೆ ಎಷ್ಟು ಬೇಕೋ ಅಷ್ಟನ್ನು ಅಂಗಡಿಯಲ್ಲಿ ಹಾಕ್ಕೊಳ್ತೀವಿ, ಉಳಿದದ್ದೆಲ್ಲನೂ ಇಲ್ಲೇ ಮನೆಯಲ್ಲಿರುತ್ತೆ. ಒಂದೊಂದು ಖಾಲಿ ಆದ ತಕ್ಷಣ ಒಂದೊಂದನ್ನು ಹಾಕ್ತೀವಿ. ಇದು ಚಕ್ಲಿ ಪ್ಯಾಕೆಟ್ಸ್ಗಳು ಇಲ್ಲಿ ನೋಡ್ತಾ ಇದ್ದೀರಲ್ವ, ಈ ರೀತಿ ಎಲ್ಲನೂ ಜೋಡಿಸಿದ್ದೀವಿ. ಬೆಳ್ಳುಳ್ಳಿ ಕೂಡ ಅಷ್ಟೇ ಫ್ರೆಂಡ್ಸ್, ಅದನ್ನು ಕೂಡ ಗಾಳಿಗೆ ಹಾರಾಡೆ ಇಡಬೇಕು. ಒಂದು ಬುಟ್ಟಿಯಲ್ಲಿ ಬೇಕಿದ್ರೂ ಹಾಕಿ ಇಟ್ಕೊಳ್ಳಿ, ಇಲ್ಲಾಂದರೆ ಎಲ್ಲನೂ ಕೆಟ್ಟೋಗೋ ಚಾನ್ಸಸ್ ಇರುತ್ತೆ. ಇಲ್ಲಿ ನಾನು ರಸಮ್ನ ಮಾಡ್ತಾಯಿದ್ದೀನಿ. ಒಂಥರ ನೆಗಡಿ ಕೆಮ್ಮು ಆದಾಗ ಬಾಯಿ ರುಚಿ ಕೆಟ್ಟಿರುತ್ತಲ್ವ, ಅಂಥ ಟೈಮಲ್ಲಿ ಇದನ್ನು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಒಂದು ಐದರಿಂದ ಆರು ಒಣ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ, ಕರಿಬೇವು ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲನೂ ಹಾಕಿ ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಈ ರೀತಿ ಪೇಸ್ಟ್ ಆದ ನಂತರ ನಿಮಗೆ ಧನಿಯಾ ಪೌಡರ್ ಇದೆ ಅಂದರೆ ಪೌಡರ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಧನಿಯಾ ಬೀಜಗಳು ಬರುತ್ತಲ್ವ ಅದು ಇದ್ರೂ ಕೂಡ ಹಾಕ್ಕೊಳ್ಳಿ. ಅದು ಚೆನ್ನಾಗಿ ನಿಮಗೆ ಗಂಟ್ಲು ಎಲ್ಲನೂ ಕ್ಲಿಯರ್ ಆಗುತ್ತೆ. ಈ ರೀತಿ ರಸಮ್ನ ನೀವು ರೈಸಲ್ಲಿ ತಿಂದರೆ ಅಷ್ಟೊಂದು ಟೇಸ್ಟ್ ಕೊಡೋದಿಲ್ಲ. ನೀವು ಹಾಗೇ ಸೂಪ್ ಒಂದೊಂದು ಬೈಟು ಸೂಪ್ ಥರ ತೊಗೊಳ್ಬೇಕು, ಚೆನ್ನಾಗಿರುತ್ತೆ, ಓಕೆನಾ. ಇವಾಗ ಎಲ್ಲನೂ ಹಾಕಿ ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಮೂರು ಟೊಮೆಟೊನ ಈ ರೀತಿ ನೀಟಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಇದಕ್ಕೇ ಟೊಮೆಟೊ ಎಲ್ಲ ಬೆಂದ ನಂತರ ಹುಣಸೆ ಹಣ್ಣನ್ನು ಹಾಕಿ ಬಿಡೋದ್ರಿಂದ ಸ್ವಲ್ಪ ಸ್ಮೂತಾಗಿ ರಸಮ್ ಎಲ್ಲ ಚೆನ್ನಾಗಾಗುತ್ತೆ. ಈ ರೀತಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ, ಇಲ್ಲಿ ನೋಡ್ತಾ ಇದ್ದೀರಲ್ವ. ಈ ರೀತಿ ಸ್ವಲ್ಪ ತರಿ ತರಿಯಾಗಿ ಹೊರ ಪೇಸ್ಟನ್ನು ರೆಡಿ ಮಾಡ್ಕೊಳ್ಳಿ, ಓಕೆನಾ. ಇವಾಗ ಇದನ್ನು ಒಂದು ಪ್ಲೇಟಿಗೆ ತೆಗೆದುಕೊಳ್ಳೋಣ. ಇವಾಗ ಟೊಮೆಟೊನ ನಾವು ಇದೇ ಮಿಕ್ಸಿ ಜಾರ್ಗೆ ಹಾಕಿ ನೀಟಾಗಿ ಎಲ್ಲನೂ ಗ್ರೈಂಡ್ ಮಾಡ್ಕೊಳ್ಳೋಣ. ನೀವು ಬೇಕಂದರೆ ಸಿಪ್ಪೆನ ತೆಗೆದುಕೊಳ್ಬೋದು, ನೀಟಾಗಿ ಬಿಟ್ಟು ಬಿಡುತ್ತೆ ಅದು. ನಾನು ಸಿಪ್ಪೆ ಸಹಿತನೂ ಹಾಕ್ತಾಯಿದ್ದೀನಿ. ಈಗ ಇದು ಟೊಮೆಟೊನ ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ನಾವು ಒಂದು ಪಾತ್ರೆಯಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ ಹಾಗೂ ಒಂದೆರಡು ಒಣ ಮೆಣಸನ್ನು ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ನಂತರ ಎಲ್ಲನೂ ಫ್ರೈ ಆದ ನಂತರ ನಾವು ಗ್ರೈಂಡ್ ಮಾಡ್ಕೊಂಡಿದ್ವಲ್ವ ಟೊಮೆಟೊನ ಹಾಕಿ ನೀಟಾಗಿ ಈ ರೀತಿ ಒಂದು ಮಿಕ್ಸ್ನ ಕೊಡಿ. ಹಾಗೆ ಪೌಡರ್ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಅವಾಗೇ ಎಲ್ಲನೂ ಟೊಮೆಟೊ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ನಂತರ ನಾವು ಹುಣಸೆ ಹಣ್ಣು ಹಾಕ್ಕೊಂಡಿದ್ವಲ್ವ ಅದನ್ನು ಸಪ್ರೇಟ್ ಮತ್ತು ಎಲ್ಲನೂ ನೀಟಾಗಿ ಸ್ಮೂತಾಗಿ ಬಿಸಿ ನೀರಲ್ಲಿ ಅದು ಎಲ್ಲನೂ ಬೈಂಡ್ ಆಗಿರುತ್ತೆ. ಆವಾಗ ನೀವು ಅದನ್ನು ಕೂಡ ಸಪ್ರೇಟಾಗಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಿಮಗೆ ಹುಳಿ ಎಷ್ಟು ಬೇಕಲ್ವ ಟೇಸ್ಟ್ ನೋಡಿಕೊಂಡು ನೀವು ಮತ್ತೆ ಹುಣಸೆ ಹಣ್ಣನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಒಂದೆರಡು ನಿಮಿಷ ಸ್ವಲ್ಪ ಬೇಯಿಸ್ಕೊಳ್ಬೇಕು. ನಂತರ ಇವಾಗ ಇದಕ್ಕೆ ನಿಮಗೆ ಎಷ್ಟು ಬೇಕು ಅಷ್ಟು ನೋಡಿ ಸೂಪ್ ಥರ ಇದನ್ನು ತೊಗೊಳ್ಬೇಕಲ್ವ, ಹಾಗಾಗಿ ನಿಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿ ನೀರನ್ನು ಆ್ಯಡ್ ಮಾಡ್ಕೊಳ್ಳಿ, ಓಕೆನಾ. ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಎಮ್ ಟಿ ಆರ್ ಸಾಂಬಾರು ಪೌಡರ್ನ ನಾನು ಹಾಕ್ತಾಯಿದ್ದೀನಿ.
ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದೆರಡು ನಿಮಿಷ ಇದನ್ನು ಕುದಿಯಲು ಬಿಡಬೇಕು. ಆಲ್ರೆಡಿ ನಾವು ಟೊಮೆಟೊನ ಬೇಯಿಸುವ ನೀರನ್ನೇ ಹಾಕಿದ್ದೀವಲ್ವ, ಬೇಗನೆ ಬೇಯುತ್ತೆ ಇದು. ತುಂಬಾ ಚೆನ್ನಾಗಿರುತ್ತೆ ರಸಮ್. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ರಸಮ್ನ ಚಿಕ್ಕ ಮಕ್ಳಿಗೂ ಕೊಡ್ಬೋದು. ಸ್ವಲ್ಪ ಖಾರನ ಕಡಿಮೆ ಹಾಕ್ಕೊಳ್ಳಿ. ಹಾಗೆ ಪ್ರೆಗ್ನೆನ್ಸಿ ಇರೋರು ವಾಮಿಟಿಂಗ್ ಇರುತ್ತಲ್ವ, ಆವಾಗ ಈ ಸೂಪ್ನ ಮಾಡಿ ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದ್ಸರಿ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ನೇ ಸ್ಟೆಪ್ ಬುಡಿಯಿಂದ ಹತ್ತಿನ ಬಿಡಿಸಿ ಏನಾಯಿತು ಏನಿಲ್ಲ ಮಾಲ್ ತೊಗೊಂಡು ಬಂದ್ವಿ ಅಂತೇಳಿ ಇವತ್ತಿನ ವೀಡಿಯೋದಲ್ಲಿ ಆದಷ್ಟು ಶೇರ್ ಮಾಡೋದಕ್ಕೆ ನಾನು ಪ್ರಯತ್ನ ಪಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನೆಕ್ಸ್ಟು ಏನಾಯಿತು ಅಂತೇಳಿ ಅದನ್ನು ಕೂಡ ನೆಕ್ಸ್ಟ್ ವೀಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್.
ಮಾಲು ಇಷ್ಟೆಲ್ಲ ಖುಷಿ ಎಲ್ಲನೂ ನಿಮ್ಮ ಸಪೋರ್ಟ್. ಎಲ್ಲರೂ ದೇವರು ಒಂದೇ ಕಡೆ ಇರೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಯಾರೆಲ್ಲ ನಮಗೆ ಚೆನ್ನಾಗಿರಲಿ, ಒಳ್ಳೇದಾಗಲಿ ಅಂತೇಳಿ ವಿಶ್ ಮಾಡ್ತಾರಲ್ವ, ಅವರೇ ದೇವ್ರ ಪ್ಲೇಸಲ್ಲಿ ಇರೋದಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಹೀಗೆ ನಿಮ್ಮ ಸಪೋರ್ಟ್ ಹೀಗೆ ಇದ್ದರೆ ನೆಕ್ಸ್ಟ್ ನೋಡೋಣ ಹೇಗಾಗುತ್ತಂತೇಳಿ. ಮತ್ತು ನೆಕ್ಸ್ಟ್ ಹೊಸ ವ್ಲಾಗ್ನೊಂದಿಗೆ ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.